ಈ ದಿನ ರಾಧಮ್ಮನವರ ನಿಯೋಜನೆ ಬಗ್ಗೆ ತಾವೆಲ್ಲರೂ ಸೇರಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ. ಕಾರಣ ಅವರನ್ನ ನಿಯೋಜನೆ ಮಾಡಿದ್ದೀನಿ. ನಿಯೋಜನೆ ಮಾಡೋದಕ್ಕೆ BEO ಅವರು ನನಗೊಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ಆಧಾರದ ಮೇಲೆ BEO report ಕೊಟ್ಟರು ಅಂತ ಅಂದ್ಬಿಟ್ಟು ಆ ಬೇಸ್ ಮೇಲೆ ಮಾಡಿಲ್ಲ. ಅದ್ರ ಜೊತೆಗೆ ಒಬ್ರು ಎಜುಕೇಶನ್ ಆಫೀಸರು, ಒಬ್ರು high school head master ಮತ್ತೆ ಮಾಲೂರು ತಾಲೂಕಿನ BEO ಮೂರು ಜನನು ಸೇರಿ ಆ ಶಿಕ್ಷಕಿಯ ಕರ್ತವ್ಯದ ಬಗ್ಗೆ ನನಗೇನು ವರದಿಯನ್ನು ಕೊಟ್ಟಿದ್ದಾರೆ. ಆ ಆಧಾರದ ಮೇಲೆ ನಿಯೋಜನೆ ಮಾಡಿದ್ದೀನಿ. ಅದೇ ನಿಯೋಜನೆ ಮಾಡಿದ್ದೀನಿ ಹೊರತು ಅವ್ರ ಮೇಲೇನು ಬೇರೆ ರೀತಿಯಾದಂತಹ ಶಿಸ್ತಿನ ಪ್ರಕರಣ ಏನು ತಗೊಂಡಿಲ್ಲ. ಶಾಲೆ ಶಾಂತಿಯುತವಾಗಿರ್ಬೇಕು, ಕೆಲಸ ಕಾರ್ಯಗಳು ಚೆನ್ನಾಗಿ ನಡಿಬೇಕು, ಶಾಲೆಯಲ್ಲಿ ಗೊಂದಲ ಆಗಬಾರ್ದು ಅಂತ ಅಂದ್ಬಿಟ್ಟು ಹಾಕಿ ತಾವೆಲ್ಲ ಏನ್ ಇವತ್ತು ಮನವಿ ಕೊಟ್ಟಿದ್ದೀರಾ ಅದನ್ನ ಇನ್ನೊಂದ್ಸತಿ ಪರಿಶೀಲಿಸ್ತೀನಿ ನಾನು. ಈ ವಾರದಲ್ಲಿ ಇನ್ನೊಂದು ಟೀಮ್ ಕಳಿಸ್ಕೊಡ್ತೀನಿ, ವೆರಿಫೈ ಮಾಡ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ದಯವಿಟ್ಟು ಎಲ್ಲ ಸಾವಧಾನ ಆಗಿರಿ.
ಈ ಕೂಡಲೇ ಸಂಜೆ 5 ಗಂಟೆ ಒಳಗೆ ಮತ್ತೆ
ದಯವಿಟ್ಟು ಮುಖಂಡರು ಸಾವಧಾನವಾಗಿರ್ಬೇಕು. ಅವ್ರ ಕಡೆಯಿಂದ ಏನ್ ನಮಗೆ ಅನುಮತಿ ಸಿಗ್ತದೆ, ಯಾವ ರೀತಿ ಅವರು ಅದನ್ನ ಒಂದು ಪರಿವರ್ತನೆ ಮಾಡ್ತಾರೆ ಅನ್ನೋದನ್ನ ನಾವು ಕೇಳೋ ತನಕ ದಯವಿಟ್ಟು ಸಾವಧಾನ ಆಗಿರಿ.
ಇಲ್ಲಿ ಎಲ್ಲಾ ಮುಖಂಡರುಗಳೇ ಬಂದಿರೋರು, ಜನ ಯಾರು ಬಂದಿಲ್ಲ ಸರ್. ಒಂದ್ ವೇಳೆ ಜನ ಬಂದಿದ್ರೆ ಇದನ್ನ ತುಂಬ ಹೋಗ್ತಾ ಇದ್ರು. ಎಲ್ಲ ಮುಖಂಡರುಗಳೇ ಇರೋದ್ರಿಂದ ಅವ್ರು ಎಲ್ಲಾರು ಮಾತಾಡ್ತಾರೆ. ದಯವಿಟ್ಟು ಯಾರು ಮಾತಾಡ್ಬೇಡ್ರಿ. BEO ಅವರು ಏನ್ ಹೇಳ್ತಾರೋ ಕೇಳೋಣ, ಆಮೇಲೆ ನಾವು ನಮ್ ತೀರ್ಮಾನ ನಾವು ಹೇಳೋಣ.
ಅಲ್ಲ, ಒಂದ್ ಹೇಳ್ತೀವಿ DDPI ಸಾಹೇಬ್ರಿಗೆ, ನೋಡಿ ದಯವಿಟ್ಟು ಅಣ್ಣವ್ರು ಹೇಳ್ದಂಗೆ ನಾವೆಲ್ಲ ಇಲ್ಲಿ ಬಂದಿರತಕ್ಕಂಥದ್ದು ರಾಜ್ಯ ನಾಯಕರುಗಳು, ಜಿಲ್ಲಾ ನಾಯಕರುಗಳು ಅನ್ಸ್ಕೊಂಡಿರುವಂತವ್ರೆ ಬಂದಿರೋದು. ಈ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲೂ ನಮ್ಮ ದಲಿತ ಶಿಕ್ಷಕರೇನೆ ತಪ್ಪು ಮಾಡ್ತಾ ಇದ್ದಾರಾ? ಇದನ್ನ ತಾವು ಉತ್ತರ ಕೊಡ್ಬೇಕಾಗುತ್ತೆ. ಯಾರೋ ಅಲ್ಲಿ ಕೆಲ್ಸಕ್ಕೆ ಬರ್ದಿದ್ದು ಇವರು ವಿಡಿಯೋಗಳು ಮಾಡ್ಕೊಂಡು ಒಂದು ಅಧಿಕಾರಿ ಮೇಲೆ ಬೇರೆ ರೀತಿ ಗೂಬೆ ಕೂರಿಸ್ತಾರೆ. ಅವರು 5 ಕೋಟಿ ರೂಪಾಯಿ ಹಾಕೊಂಡ್ಬಂದು ನೀವು ಶಿಕ್ಷಣ ಇಲಾಖೆಗೆ ಬಿಲ್ಡಿಂಗ್ ಕಟ್ಸಿದ್ದೆ ತಪ್ಪ? ಒಂದ್ ಹೇಳ್ತೀನಿ, ಇಂಥ ಘಟನೆಗಳು ಇಡೀ ಜಿಲ್ಲೆಯಲ್ಲಿ ಎಲ್ಲಾ ಶಿಕ್ಷಕರ ಮೇಲೆ ಯಾರಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೋ, ಮೇಲ್ವರ್ಗದ ಅಧಿಕಾರಿಗಳ ಕೈಗೊಂಬೆಗಳಾಗಿ ಯಾರು ಒಪ್ಪೋದಿಲ್ವೋ ಅಂತ ದಲಿತ ಶಿಕ್ಷಕರನ್ನ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಿ.
ಇಲ್ಲ
ಇದು ಇಡೀ ಜಿಲ್ಲೆಗೆ ಗೊತ್ತಾಗ್ತಾ ಇದೆ, ಇಡೀ ರಾಜ್ಯಕ್ಕೂ ಇವತ್ತು ಗೊತ್ತಾಗಿದೆ ನಿಮ್ಮ ಜಿಲ್ಲೆಯ ಕೋಲಾರ ಜಿಲ್ಲೆಯ DDPI ಅವತಾರ ಏನು ಅಂತ ಅರ್ಥ ಮಾಡ್ಕೊಳ್ಳಿ.
ಇಲ್ಲ,
ಇವತ್ತು ಶಿಕ್ಷಣದಲ್ಲಿ ಯಾಕೆ ನಾವು 6ನೇ ಸ್ಥಾನಕ್ಕೆ ಹೋಗಿದ್ವಿ ಅನ್ನೋದು ಕೂಡ, ಮೊದಲು 2ನೇ ಸ್ಥಾನದಲ್ಲಿದ್ದಂತ ಒಂದು ಜಿಲ್ಲೆ ಇವತ್ತು 6ನೇ ಸ್ಥಾನಕ್ಕೆ ತಾವು ಬಂದ ಮೇಲೆ ಏನು ಆಯ್ತು ಅಂತಂದ್ರೆ ನಿಮ್ಮ ದುರಾಡಳಿತ ಅದು. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ದುರಾಡಳಿತ, ನಿಮ್ಮ ಶಿಕ್ಷಕರಿಗೆ ನೀವು ಕೊಡ್ತಾ ಇರ್ತಕ್ಕಂಥ ಒಂದು ಏನು ನೀವು ಬಲ ಕೊಡ್ತಾ ಇದ್ದೀರೋ ಆ ಬಲದ ಹಾದಿಯಲ್ಲಿ ಇವತ್ತು ನಮ್ಮ ಕೋಲಾರ ಜಿಲ್ಲೆ 2ನೇ ಸ್ಥಾನದಲ್ಲಿದ್ದಂತ ಒಂದು ಕೋಲಾರ ಜಿಲ್ಲೆ ಇವತ್ತು 6ನೇ ಸ್ಥಾನಕ್ಕೆ ಕಳಿಸಿದ್ದೀರಿ. ನಿಮ್ಮ ನಾಚಿಕೆ ಆಗ್ಬೇಕು ಅಷ್ಟು, ನಿಮ್ಮ ಮಾತಾಡೋದಕ್ಕೆ ನಾಚಿಕೆ ಆಗ್ಬೇಕು. ಇವತ್ತು ಕೋಲಾರ ಜಿಲ್ಲೆಯನ್ನು ಒಂದು ಮೂಲೆ ತಳ್ತಾ ಇದ್ದೀರಿ ಅಂತಂದ್ರೆ ಎಲ್ಲಾ ಶಿಕ್ಷಕರು ಈ ರೀತಿ ದುರಾಡಳಿತವನ್ನು ನಡೆಸ್ಕೊಂಡು, ಈ ರೀತಿ ಒಂದು ದುರಭ್ಯಾಸಗಳನ್ನು ಬೆಳೆಸ್ಕೊಂಡು ಶಿಕ್ಷಕರು ತೊಂದರೆ ಕೊಡುವಾಗ ವಿದ್ಯಾರ್ಥಿಗಳನ್ನ ಎಲ್ಲಿ ಓದಲಿಕ್ಕೆ ಅವ್ರಿಗೆ ಅವಕಾಶ ಇದೆ? ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ಮಾತಾಡಿ. ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಅಲ್ಲಲ್ಲೇ ಸರಿಪಡಿಸಿ, ಯಾವ ಅಧಿಕಾರಿಯನ್ನು ಎಲ್ಲೆಲ್ಲಿಂದ ಕಳಿಸಿದ್ದೀರೋ ಅಲ್ಲಿಗೆ ನೀವು ನಿಯೋಜನೆ ಮಾಡಲೇಬೇಕು. ಮಾಡಲಿಲ್ಲ ಅಂತಂದ್ರೆ ನಮ್ಮ ವಕೀಲರು ಏನ್ ಹೇಳಿದ್ದಾರೆ ಅದೇ ರೀತಿ ನಿಮ್ಮ ಮೇಲೆ ಕೇಸನ್ನು ದಾಖಲಿಸ್ತೀವಿ ನಾವು. ಅದನ್ನ ದಾಖಲಿಸಬೇಕು ಅಂತಂದ್ರೆ ನೀವೇ ನೇರ್ಕಾರಣರಾಗ್ತೀರಿ. ಅದನ್ನ ಮಂದಲ್ಲಿ ಇಟ್ಕೊಂಡು ಮಾತಾಡಿ ಮುಖಂಡರ ಮುಂದ್ಗಡೆ.
ಮಾತಾಡ್ಲಿ ಮಾತಾಡ್ಲಿ.
ಈಗ ಹೇಳಿದ್ನಲ್ಲ ರಾಧಮ್ಮನವ್ರ ನಿಯೋಜನೆಗೆ ಸಂಬಂಧಪಟ್ಟಂಗೆ ನಾನು ಪರಿಶೀಲಿಸ್ಬೇಕು. ನನ್ಗೊಂದ್ 2-3 ದಿನ ಟೈಮ್ ಬೇಕು.
ಇರಪ್ಪ,
ಎಷ್ಟು ದಿನದಿಂದ ಪರಿಶೀಲನೆ ಮತ್ತೆ ನೂರಾರು ಸರಿ ಪರಿಶೀಲನೆ ಮಾಡ್ತಾರಾ?
ಈಗ ಸರ್ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಸ್ವಲ್ಪ ಹೇಳೋವರೆಗೂ ಕೇಳಿ.
ಈಗ ಅವ್ರು ಏನ್ ಹೇಳ್ತಾರೋ ಅದ್ ಹೇಳ್ಬಿಡ್ಲಿ. ಮುಖಂಡರು ಈಗ ಮುಖಂಡರಿದ್ದಾರೆ, ಅವ್ರು ಮಾತಾಡ್ತಾರೆ. ಪ್ಲೀಸ್
ನೋಡಪ್ಪ, ಮನವರಿಕೆ ಮಾಡ್ಕೊಟ್ಟಿದೀವಿ, ಅವ್ರು ಎಲ್ಲೆಲ್ಲಿ ಏನೇನ್ ಮಾಡಿದಾರೆ ಅನ್ನೋದನ್ನ ಮನವರಿಕೆ ಮಾಡ್ಕೊಟ್ಟಿದೀವಿ. ಅವ್ರು ಉತ್ತರ ಕೊಡ್ಲಿ ನಮ್ಮ ನಾಯಕರುಗಳ ಮುಂದ್ಗಡೆ ಏನ್ ಹೇಳ್ತಾರೆ ಅಂತ.
ನನಗೆ ಒಂದ್ 2-3 ದಿನ ಟೈಮ್ ಕೊಡಿ, ಅದನ್ನೆಲ್ಲ ವೆರಿಫೈ ಮಾಡ್ಬಿಟ್ಟು ಯಾರಾದ್ರೂ ಒಂದ್ ಇಬ್ರು ಮೂವರು ಶನಿವಾರ, ಶುಕ್ರವಾರ ಇಲ್ಲ ಶನಿವಾರ ಬನ್ನಿ. ಅದಕ್ಕೆ ನಾನು ನಿಮ್ಮ ಪ್ರತಿಭಟನೆ ಈ ಮನವಿ ಏನ್ ಕೊಡ್ತಿದ್ರೆ ಅದ್ರ ಮೇಲೆ ಏನ್ ಆಕ್ಷನ್ ತಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ತಮ್ಗೆ ಹೇಳ್ಕೊಡ್ತೀನಿ, ತಮ್ಗೆ ಮನವರಿಕೆ ಮಾಡ್ಕೊಡ್ತೀನಿ.
ಸರ್, ನಮ್ಗೆ ಕ್ಲಾರಿಟಿ ಬೇಡ ಸರ್, ನಿಯೋಜನೆ ಮಾಡಿ, ನಿಮ್ಮ ಕ್ಲಾರಿಟಿ ಕೊಡಿ.
ಮತ್ತೆ ಸ್ವಲ್ಪ
ಫಸ್ಟ್ ನಿಯೋಜನೆ ಮಾಡಿ, ನೀವು ತಗೊಂಡಿರುವಂತ ಕ್ರಮ ಸರಿ ಇಲ್ಲ ಅಂತೇಳಿ ನಾವು ಪ್ರತಿಭಟನೆ ಮಾಡ್ತಿರೋದು.
ಅಲ್ಲಲ್ಲ ಅಲ್ಲ, ಈಗ ಸದ್ಯಕ್ಕೆ ಮಾಡಕ್ ಆಗಲ್ಲ, ಇವತ್ತು ಮಾಡಕ್ ಆಗಲ್ಲ, ನನ್ಗೊಂದ್ ಟೈಮ್ ಬೇಕು ಪ್ಲೀಸ್.
ನಿಯೋಜನೆ ಮಾಡಿ, ಇಲ್ಲಿ ಹೇಳಿ, ನೀವು ನಿಯೋಜನೆ ಮಾಡಿ ಮೊದಲಿಗೆ.
ಎಲ್ಲರಿಗೂ ಗೊತ್ತಿದೆ ಅದರಲ್ಲಿ.
ನೀವು ನಿಯೋಜನೆ ಮಾಡಿ
ಅಷ್ಟೇ.
ಸತ್ಯಾಸತ್ಯಾಂಶಗಳು
ಸರಿ ಆಯ್ತು, ಬೇರೆಯವ್ರದ್ದು ಮಾಡ್ತೇನೆ. ಈಗ ನೋಡಿ ಇಡೀ ಸ್ವಲ್ಪ ಸ್ವಲ್ಪ ಇವ್ರೆ
ಸರ್, ಈಗ ಒಂದು ನಿಮಿಷ, ರಾಧಮ್ಮ ಅವ್ರದ್ದು ನೀವು ಹೇಳಿದ ಅಲಿಗೇಷನ್ಸ್ ಎಲ್ಲ ಬರ್ತಾ ಇದೆ. ಈಗ ಅಲ್ಲಿರುವಂತ ಒಂದು ಮೇಷ್ಟ್ಗಳ ಮೇಲೆ ಬಹಳ ಮುಖ್ಯವಾಗಿ
ಈಗ ಅದನ್ನು ನಾನು ಮಾಡ್ತಿದ್ದೆ. ಅಷ್ಟರೊಳಗಡೆ
ಅವ್ರು ಮಾಡೋದಕ್ಕೆ ಯಾಕೆ ಹರಿರಾಮ್
ಯಾಕೆ ಮಾಡಿಲ್ಲ?
ಹರಿರಾಮ್ ಅವ್ರೆ
ಸರ್ ಈಗ ಹರಿರಾಮ್ ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳಿ ಸರ್ ಪ್ಲೀಸ್.
ಹೌದು, ಅದಕ್ಕೆ ಕೇಳ್ತಾ ಇದ್ದೀನಿ.
ಮೊದ್ಲು ಆಲ್ಸಿ.
ಅಷ್ಟೊತ್ತಿಗೆ ನಾನು ಇನ್ಸ್ಪೆಕ್ಷನ್ಗೆ ಆ ಸ್ಕೂಲ್ ಕಳಿಸ್ತಿದ್ದೆ. ಅಷ್ಟೊತ್ತಿಗೆ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಬಂತು. ಅಲ್ಲಿ ಎಲ್ಲ ಅಧಿಕಾರಿಗಳನ್ನ ನಮ್ಮ ಆಫೀಸಿಂದ ನಿಯೋಜನೆ ಮಾಡ್ಕೊಂಡೆ. ಅಷ್ಟೊತ್ತಿಗೆ ಮತ್ತೆ ಎಕ್ಸಾಮಿನೇಷನ್ 3 ಕಮೆನ್ಸ್ ಆಯ್ತು. ಜೊತೆಗೆ ಎಲ್ಲರೂ ಎಕ್ಸಾಮು ಮತ್ತೆ ಕೌನ್ಸಿಲಿಂಗ್ ಇರೋದ್ರಿಂದ ನಾನು ಈ ವಾರ ಕೊನೆ ಒಳಗಡೆ ಶಾಲೆಗೆ ಭೇಟಿ ಮಾಡಿ ಹಾ
ಸಿಂಪಲ್ ಆಗಿ ದಲಿತರ ಮೇಲೆ ಸ್ವಲ್ಪ ಮೂಗರ್ಜಿ ಬಂದ್ರೆ ಅರ್ಧ ಗಂಟೆಯಲ್ಲಿ ಆಕ್ಷನ್ ಆಗ್ಬಿಡ್ತದೆ. ಬೇರೆಯವ್ರ ಮೇಲೆ ಬಂದ್ರೆ ನಿಮ್ಗೆ ಕೌನ್ಸಿಲಿಂಗ್.
ಇಲ್ಲ ಇಲ್ಲ ಇಲ್ಲ, ಮೂಗರ್ಜಿ ಬಂದ ತಕ್ಷಣ ನಾನು ತಗೊಳಲ್ಲ.
ಎಲ್ಲ ನಮ್ಮವ್ರ ಮೇಲೆ ಮಾಡಿರೋದು ಬಂದಾಗಿನಿಂದ. ಸ್ಕೂಲ್ ಮಾಡ್ಸಿದ್ರು ಚೇಂಜ್ ಮಾಡಿ ಎಲ್ಲ ಸವರ್ಣೀಯನ್ನ ಹಾಕಿದ್ದಾರೆ ಅಲ್ಲಿ.
ಸರ್, ಈಗ ಒಂದ್ ಕೆಲಸ ಮಾಡಿ, ಇರಿ. ಒಂದ್ ಕೆಲಸ ಮಾಡಿ ಸರ್. ಈಗ ನೀವ್ ಹೇಳ್ದಂಗೆ ನೀವು ಬಂದ ಮೇಲೆ ಯಾವ ಜನರ ಮೇಲೆ ಸಸ್ಪೆನ್ಷನ್ ಆಗಲಿ, ಟ್ರಾನ್ಸ್ಫರ್ ಆಗಲಿ, ನಿಯೋಜನೆ ಆಗಿದೆ, ಲಿಸ್ಟ್ ಕೊಡಿ ದಯವಿಟ್ಟು.
ಸರಿ, ಆಯ್ತು.
ಯಾವ ಯಾವ ಸಮುದಾಯದವ್ರನ್ನ ಎಷ್ಟು ಮಾಡಿದ್ದಾರೆ, ಯಾರ್ಯಾರ ಮೇಲೆ ಅಲಿಗೇಷನ್ ಇದೆ, ಮತ್ತೆ ನಾನು ಹೇಳ್ದಂಗೆ ಹಾಗಾಗಿ.
ಅಲಿಗೇಷನ್ಸ್ ಇದೆ, ಏನ್ ಮಾಡಿದ್ದೀನಿ ಅದೆಲ್ಲ ಕೊಡ್ತೀನಿ, ಅದೆಲ್ಲ ಕೊಡ್ತೀನಿ.